ಈಗ ಸುಮ್ಮನೆ ಇದೇನಾಗೋಗ್ಬಿಟ್ಟಿದೆ ಅಂದರೆ ಪ್ರತಿಪಕ್ಷದವ್ರಿಗೆ ಸುಮ್ಮನೆ ಆರ್ ಆಧಾರ ಇಲ್ಲದೇ ಸುಮ್ಮನೆ ಒಬ್ಬರು ತೇಜವಾದೆ ಮಾಡಬೇಕು ಅಂತ ಹೇಳಿ ಆರೋಪ ಮಾಡೋದು ಒಂದು ಚಾಳೆಯ ಹೋಗ್ಬಿಟ್ಟಿದೆ ನನಗೂ ಮೂಡಗೂ ಏನು ಸಂಬಂಧ ಅಲ್ಲಿ ಹಗರಣ ಆಗಿದ್ದರೆ ಅದಕ್ಕೆ ನನಗೇನು ಸಂಬಂಧ ನಮ್ಮ ಮೂಡ ಮೆಂಬರ್ ಕೂಡ ಅಲ್ಲ ಅಲ್ಲಿ ಯಾವುದೇ ರೀತಿ ಅದಕ್ಕೂ ನನಗೂ ಸಂಬಂಧ ಇಲ್ಲ ಆದರೂ ಕೂಡ ಸುಮ್ಮನೆ ನನ್ನ ಮೇಲೆ ಹೆಸರು ಬ ನನ್ನ ಹೆಸರು ಕೆಡಿಸಬೇಕು ಅಂತ ಹೇಳಿ ಈ ರೀತಿ ಆರೋಪ ಮಾಡ್ತಿದ್ದಾರೆ ಬಟ್ ಈಗಾಗಲೇ ಮಂತ್ರಿಗಳು ಬಂದು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಲ್ಲಿ ಏನು ಹಗರಣ ಆಗಿದೆ ಅದಕ್ಕೆ ಸ ಕ್ರಮ ತಗೋತೀವಿ ಅಂತ ಕೂಡ ಅವರು ಹೇಳಿದ್ದಾರೆ ಮತ್ತು ಮೂಡ ಕಮಿಷನರ್ ಕೂಡ ಬದಲಾಯಿಸ್ತೀವಿ ಅಂತ ಹೇಳಿದ್ದಾರೆ ಸೊ ಹಗರಣ ನಡೆದಿದ್ದರೆ ಅದಕ್ಕೇನು ಕ್ರಮ ತಗೋಬೇಕು ಅದು ಸಂಬಂಧಪಟ್ಟಂಥ ಬ ಮಂತ್ರಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಅದನ್ನು ತೆಗೆದುಕೊಳ್ತಾರೆ ಆದರೆ ಸುಮ್ಮನೆ ಸುಮ್ಮನೆ ಆಧಾರಹಿತವಾಗಿ ಬಂದು ಆರೋಪ ಮಾಡಿದೆಯಲ್ಲ ಬೇರೆಯವ್ರ ಮೇಲೆ ಅವ್ರದ್ದು ತೇಜವಾದ ಮಾಡಬೇಕು ಅವ್ರ ಇಮೇಜ್ ಹಾಳು ಮಾಡಬೇಕು ಪಬ್ಲಿಕ್ ಪರ್ಸೆಪ್ಷನ್ ಹಾಳು ಮಾಡಬೇಕು ಅಂತಿದೆಯಲ್ಲ ಅದು ಭಾಳ ನೀಚರ್ ಕೆಲಸ ತಗೊಳ್ಳಿ ಅವರೇ ಮೆಂಬರ್ ಆಗಿದಲ್ಲ ಮೆಂಬರ್ ಅವ್ರು ಏನ್ ಮಾಡ್ತಿದ್ರಲ್ಲಿ ಮೂಡ ಮೆಂಬರ್ ಆಗಿದ್ದಾರೆ ಅವ್ರಿಗೆ ಇನ್ಫಾರ್ಮೇಶನ್ ತೆಗೆದುಕೊಳ್ಬೇಕು ಅವ್ರಿಗೆ ಹಕ್ಕಿದೆ ತೆಗೆದುಕೊಳ್ಳಿ ತೆಗೆದುಕೊಂಡು ಎಲ್ಲರಿಗೂ ಬಹಿರಂಗ ಮಾಡಲಿ ಹೌದು ಹೌದು ಇವಾಗ ಹೆಚ್ಚಾಗಿ ಅವ್ರ ಕಾಲದಲ್ಲೇ ಆಗಿರುವಂಥದ್ದು ಹಗರಣ ಸೊ ಹಾಗಾಗಿ ಏನೇನು ಮಾಹಿತಿ ಈಚೆ ಕಡೆ ಬರಬೇಕು ಬರಲಿ ಆಗ ಜನನೇ ಡಿಸೈಡ್ ಮಾಡ್ತಾರ್ಟೆ ಖಂಡಿತ ಈಗ ನನಗಿದೊಳಗೆ ಒಂದು ಇಷ್ಟು ಸಂಬಂಧನೇ ಇಲ್ಲ ಮೂಡಾದಲ್ಲಿ ಹಗರಣ ಆಗಿದರೆ ಅದಕ್ಕೆ ನನಗೆ ಏನು ಸಂಬಂಧ ಇಲ್ಲ ಆದರೂ ಕೂಡ ನನ್ನ ಹೆಸರು ಇದಕ್ಕೆ ಹೇಳಕ್ತ ತರ್ತಿದ್ದಾರೆ ಅಂತಂದರೆ ಅದು ಕೇವಲ ರಾಜಕೀಯ ದುರುದ್ದೇಶದಿಂದ ಅದರ ಮಾಡ್ತಾ